Hi, hello guys, welcome back to my YouTube channel.
ನಾನಿವತ್ತು ಮನೆಯಲ್ಲಿ ತರಕಾರಿ ಏನೂ ಇಲ್ಲದೆ ಇರೋವಾಗ ಸಿಂಪಲ್ಲಾಗಿ ಈಸಿಯಾಗಿ ಬೇಳೆ ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೇಳೆ ಸಾರು ಮಾಡೋದು ನಮ್ಗೆ ಯಾರಿಗೂ ಬರಲ್ವ ಅಂದ್ಕೋಬೇಡಿ, ಆಗಲಿ instantಆಗಿ ಫಾಸ್ಟಾಗಿ ಮಾಡ್ಕೊಳ್ಳೋದು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಬೇಳೆ, ತೊಗರಿಬೇಳೆ ತೊಗೊಂಡಿದ್ದೀನಿ 1 ಕಪ್ಪಷ್ಟು. ರುಚಿಗೆ 1-2 ಸ್ಪೂನಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, 10 ಹೆಸರು ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ 2, ಹಸಿಮೆಣಸಿನ್ಕಾಯಿ 4 ತೊಗೊಂಡಿದ್ದೀನಿ, 3 ಟೊಮೆಟೊ ತೊಗೊಂಡಿದ್ದೀನಿ. ಆಗಲೇ ಒಗ್ಗರಣೆಗೆ ಕೊತ್ತಂಬರಿ, ಕರಿಬೇವು, ಸಾಸಿವೆ, ಜೀರಿಗೆ, ಸಾಂಬಾರು ಪುಡಿ, ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಹಿಂಗು ಕೂಡ ತೊಗೊಂಡಿದ್ದೀನಿ. ಲಾಸ್ಟಲ್ಲಿ ಕೊನೆಯದಾಗಿ ಸ್ವಲ್ಪ ಹುಣಸೆ ಹುಳಿ ಕೂಡ ತೊಗೊಂಡಿದ್ದೀನಿ. ಅದು ನೆನೆಯಕ್ಕೆ ಬಿಟ್ಟಿದ್ದೀನಿ ಒಂದು ಬಟ್ಲಲ್ಲಿ ಹಾಕಿ. ಹಾಗೆ ಹಾಕಬಾರ್ದು, ಹುಣಸೆ ಹಣ್ಣಲ್ಲಿ ಕಡ್ಡಿ ಹುಳ ಅದು ಇದು ಇರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ನೋಡಿಕೊಂಡು ನೆನೆಸ್ಕೊಂಡು ಇಟ್ಕೋಬೇಕು. ಈಗ ಕುಕ್ಕರಲ್ಲಿ ಬೇಳೆನ, ಈರುಳ್ಳಿನ, ಬೆಳ್ಳುಳ್ಳಿನ ಎಲ್ಲ ಹಾಕಿ ತೊಳಿತಾ ಇದ್ದೀನಿ. ಆ ನೀರನ್ನು ಕೂಡ ಹಾಗೆ ಬಿಸಾಡಬಾರ್ದು. ಆ ನೀರನ್ನು ಗಿಡಕ್ಕೆ ಹಾಕಿದ್ರೆ ತುಂಬ ಪೋಷಕಗಳು ಸಿಗುತ್ತೆ. ಈಗ ಕುಕ್ಕರಲ್ಲೆಲ್ಲ ಹಾಕಿಟ್ಟಿದ್ದೀನಲ್ಲ, ಜೊತೆಗೆ ಟೊಮೆಟೊ ಹಣ್ಣನ್ನು ಹಣ್ಣು ಹಣ್ಣಾಗೆ ಹಾಕಬಾರ್ದು. ಮೇಲೆ ಚೆನ್ನಾಗೇ ಇರುತ್ತೆ, ಒಳಗಡೆ ಕೆಟ್ಟೋಗಿರುತ್ತೆ. ಅದಕ್ಕೋಸ್ಕರ ಒಂದು ಹಣ್ಣನ್ನು ಎರಡು ಮಾಡಿ, ಕೆಲವರು ಬೀಜನ ತೆಗೆದ್ಬಿಡ್ತಾರೆ, ನಾನೇನು ತೆಗ್ದಿಲ್ಲ, ಹಾಗೆ ಎರಡು ಮಾಡಿ ಹಾಕ್ತಿದ್ದೀನಿ. ಹಾಗೆ ಕುಕ್ಕರ್ ಮುಚ್ಚಳ ಮುಚ್ಚೋಕ್ಕೆ ಮುಂಚೆ ತೂತನ್ನ ಒಂದ್ಸಲಿ ಹೋಲ್ನ ನೋಡ್ಕೋಬೇಕು, ಅದರಲ್ಲಿ ಏನಾದರೂ ಸೇರ್ಕೊಂಡಿದೆಯಾ ಇಲ್ಲ ಅಂತ. ಇಲ್ಲ ಅಂತಂದರೆ ಅಡುಗೆ ಮನೆಯೆಲ್ಲ ಹರಡ್ಬಿಡುತ್ತೆ ವಿಸಿಲ್ ಬರ್ದಿರಾ. ಆ ಥರ ಆಗದಿರಂಗೆ ಪ್ರತಿಯೊಬ್ಬ ಗೃಹಿಣಿ ಕೂಡ ವಿಸಿಲ್ನ ಒಂದು ಮುಚ್ಚಳ ಮುಚ್ಚೋಕ್ಕೆ ಮುಂಚೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ಆ ನೀರೆಲ್ಲ ಆಚೆ ಬರ್ದೀರ ಇರೋ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದರೆ, ಒಂದು ಸ್ಪೂನು ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಅದರ ಮೇಲೆ ಎಣ್ಣೆ ಒಂದು ಸ್ಪೂನಷ್ಟು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಒಂದು 2-3 ವಿಸಿಲ್ನ ಕೂಗಿಸ್ಕೊಂಡ್ರೆ ಬೇಳೆ ಸಾಫ್ಟಾಗಿ ಬೆಂದೋಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ಗೆ ಸುಮ್ಮನೆ ಹಂಗೆ ಹಾಕಿ ಹಂಗೆ ತಿರುಗಿಸ್ಕೊಂಡು ಆ ಸ್ವಿಚ್ ಹಾಕಿ ಸ್ವಿಚ್ ಆನ್ ಮಾಡಿದ್ರೆ ಸಾಕು, ಚೆನ್ನಾಗಿ ಗ್ರೈಂಡ್ ಆಗಿರುತ್ತೆ. ಅದನ್ನು ಮತ್ತೆ ಕುಕ್ಕರ್ಗೆ ಹಾಕ್ಕೊಂಡು ಹೇಗೆ ಬೇಕು, ಎಷ್ಟು ನೀರು ತೆಳುವಾಗಿ ಬೇಕಾ, ಗಟ್ಟಿಯಾಗಿ ಬೇಕಾ, ಮುದ್ದೆಗಾದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ರಿ, ಅನ್ನಕ್ಕಾದರೆ ತೆಳುವಾಗಿ ಮಾಡ್ಕೊಳ್ರಿ. ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹುಯ್ಕೊಂಡು ಸ್ವಲ್ಪ ಸಾಂಬಾರು ಪುಡಿ, ಈಗ ಸಾಂಬಾರು ಪುಡಿ ಸೇರಿಸಿ 2 ನಿಮಿಷ ಕುದಿಸ್ಕೊಂಡು ಈಗ ಒಗ್ಗರಣೆ ಮಾಡ್ಕೋಬೇಕು. ಒಂದು ಪ್ಯಾನಿಗೆ ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಜಾಸ್ತಿ ಇನ್ನು ನಾಟಿ ಈರುಳ್ಳಿ ಹಾಕ್ಕೊಂಡ್ರೆ, ಇನ್ನು ಸಾಂಬಾರು ಈರುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮನೇಲಿ ಸಾಂಬಾರು ಈರುಳ್ಳಿ ಇಲ್ಲ, ಅದಕ್ಕೋಸ್ಕರ ನಾನು ಫರಮ್ದೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ ಕರಿಬೇವು ಎಲ್ಲ ಸೇರಿಸ್ಕೊಂಡು ಸಾರಿಗೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಜೊತೆಗೆ ಒಗ್ಗರಣೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾದ ಮೇಲೆ ನಾವು ಕೊನೆಯದಾಗಿ ಹುಣಸೆ ಹುಳಿ ಹಾಕ್ಕೋಬೇಕು. ಹುಣಸೆ ಹುಳಿ ಹಾಕ್ಕೊಂಡಿದ್ದಾದಮೇಲೆ ಸೌಟಲ್ಲಿ ಕಲ್ಸಕ್ಕೆ ಹೋಗಬಾರ್ದು. ಸ್ವಲ್ಪ ಒಂದು 10 ನಿಮಿಷ ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಬೇಕು. ಅದು ಸಂಪ್ರದಾಯ, ಅದೇನೋ ಪದ್ಧತಿ ಹಾಗೆ. ಹುಣಸೆ ಹುಳಿ ಹಾಕಿದ ತಕ್ಷಣ ಕೈ ಆಡಿಸ್ಬಾರ್ದು ಅಂತ ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು. ನಾನು ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಅದೇ ಥರ ಮಾಡಿ, ಇಲ್ಲಾಂತಂದರೆ ಸುಮ್ಮನಿದ್ಬಿಡಿ. ಹಾಗೆ ಸಾರಿಗೆ ಸ್ವಲ್ಪ ಬೇಳೆ ಸಾರಿಗೆ ಎಲ್ಲ ಹಿಂಗೆ ಸೇರಿಸ್ಕೊಂಡ್ರೆ ರುಚಿ ಚೆನ್ನಾಗೇ ಬರುತ್ತೆ. ಮಕ್ಕಳಿಗಿಷ್ಟ ಆಗೋದಿಲ್ಲ ಹಿಂಗು, ಆದರೆ ಬೇಳೆ ಸಾರು ಎಲ್ಲ ಮಾಡಿದಾಗ ಚೆನ್ನಾಗಿ ಜೀರ್ಣ ಆಗೋಗ್ಬಿಡಲಿ ಅಂತೇಳಿ ಹಿಂಗನ್ನು ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುವಂಥ ತೆಳುವಾದಂಥ ಬೇಳೆ ಸಾರು ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಮತ್ತೆ ಸಿಗೋಣ.